ಅದು ಒಂದು ಮೆಸೇಜ್ ನಾನು ಎಲ್ಲರಿಗೆ ನಾನು ಕೊಡ್ತೀನಿ. ದಯವಿಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ಫಸ್ಟ್ ನೀವು ಏನೇನು ನೀವು ಪೋಸ್ಟ್ ನೀವು ಹಾಕ್ತೀರಿ, ಹಾಕೋ ಮುಂಚೆ ಸ್ವಲ್ಪ ಯೋಚನೆ ಮಾಡಿ. ನಿಮ್ಮ ಪೋಸ್ಟಿಂದ ಬೇರೆ ಜನಕ್ಕೆ ಏನು ಎಫೆಕ್ಟ್ ಆಗುತ್ತೆ, ಬಹುಶಃ ನಿಮ್ಮ ಪೋಸ್ಟ್ ನೀವು ಬೇರೆ ಧರ್ಮ ಬಗ್ಗೆ, ಬೇರೆ ಜಾತಿ ಬಗ್ಗೆ ನೀವು ಮೆಸೇಜ್ ನೀವು ಕಳಿಸ್ತಾ ಇದ್ರಿ, ಮತ್ತು ನಿಮ್ಮ ಪೋಸ್ಟಿಂದ ಆಮೇಲೆ ಮತ್ತೆ ಬೇರೆ ಪ್ರಾಬ್ಲಮ್ ಆಗಬಹುದು, ಜಗಳ ಆಗಬಹುದು, ಗಲಾಟೆ ಆಗಬಹುದು. ಅದಕ್ಕೆ ನೀವು ಬಹಳ ಹುಷಾರಾಗಬೇಕು. ಮತ್ತು ಬಹುಶಃ ನೀವು ಈ ಥರ ಪೋಸ್ಟ್, ಈ ಥರ ಮೆಸೇಜಸ್ ನೀವು ಸೋಷಿಯಲ್ ಮೀಡಿಯಾದಲ್ಲಿ ನೀವು ನೋಡ್ತಾ ಇದ್ರಿ, ಅದು ಪೊಲೀಸ್ ಗಮನಕ್ಕೆ ನೀವು ತರಬೇಕು ಮತ್ತು ನಾವು ಆ್ಯಕ್ಷನ್ ತೊಗೊಳ್ತೀವಿ. ಆದರೆ the most important thing is that don't post any provocative messages.
ಇವತ್ತು ನಾನು ನಮ್ಮ ಚಿತ್ರದುರ್ಗ ಜಿಲ್ಲಾ ಕಾರಾಗೃಹವನ್ನ ವಿಸಿಟ್ ಮಾಡ್ತೀನಿ. ಈ ವಿಸಿಟ್ ನಲ್ಲಿ ನನಗೆ ಒಂದು ಜಿಲ್ಲಾ ಕಾರಾಗೃಹನಲ್ಲಿ ಈ ಪೋಕ್ಸೋ ಮತ್ತು ಚೈಲ್ಡ್ ಮ್ಯಾರೇಜ್ ಕೇಸಸ್ನಲ್ಲಿ ವಿಚಾರಣಾ